ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಅನ್ಕೊತೀನಿ. ಇವತ್ತು ಸೋಮವಾರ. ನಾನು ಬೆಳಗ್ಗೆ ನಾಷ್ಟಾಕ ಚಪಾತಿ ಮತ್ತು ಕ್ಯಾಪ್ಸಿಕಮ್ ಆಲೂಗಡ್ಡೆ ಕರಿನ ಮಾಡಿದ್ದೆ, ಅಥವಾ ಕ್ಯಾಪ್ಸಿಕಮ್ ಆಲೂಗಡ್ಡೆ ಮಸಾಲ. ಎರಡು ಭಾಳ ಮಸ್ತ್ ಕಾಂಬಿನೇಷನ್ ಇತ್ತು. ಭಾಳ ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ನಾನು ಭಾಳ ದಿವ್ಸದ ಮೇಲೆ ವೀಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಇದು ಒಂದು ನಾಲ್ಕೈದು ತಿಂಗಳಾಗಿರ್ಬೋದು ನಾನು ವೀಡಿಯೋ ಹಾಕುಲೆ, ವ್ಲಾಗ್ಸ್ ಹಾಕುಲೆ. ಬರೀ ಅಡ್ಗಿದು ರೆಸಿಪಿನ ಹಾಕಿದ್ದೆ ಅಷ್ಟೆ. ಚಲೋ ನಡೆಯತ್ತಿದ್ದಿಲ್ಲ ನಂದು ಚಾನಲ್, ಸೊ ಅದಕ್ಕೆ ನಾನು ಸ್ಟಾಪ್ ಮಾಡಿದ್ದೆ. ಡೈಲಿ ವೀಡಿಯೋ ಹಾಕಿದ್ರೆ ನಂದು ಯೂಟ್ಯೂಬ್ ಚಲೋ ಓಡ್ಬೋದು ಅಂಥೇಳಿ ನಾನು ಇನ್ಮೇಲಿಂದ ದಿನಾನ ವೀಡಿಯೋನ ಹಾಕೋಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡ್ತೀನಿಲ್ಲ, ಹಾಕ್ತೀನಿ. ಬೆಳಿಗ್ಗೆ ಲಘುನ ಎದ್ದಿದ್ದೆ. ವೀಡಿಯೋ ಮಾಡಬೇಕಲ್ಲ, ವೀಡಿಯೋ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತೆ ಅಂಥೇಳಿ ಅರ್ಶು ಮಲ್ಕೊಂಡಿದ್ದ. ಇವ ಒಂಬತ್ತು ಗಂಟೆಗೆ ಏಳ್ತಾನೆ. ಸೊ ಅದಕ್ಕೆ ನಾನು ಬೆಳಗ್ಗಿನ ನಾಷ್ಟ ಚಪಾತಿ ಮತ್ತು ಕ್ಯಾಪ್ಸಿಕಮ್ ಆಲೂಗಡ್ಡೆ ಕರಿ ಮಾಡಿದ್ದೆ. ಇವ ಏಳರಾಗ ಅಡುಗೆ ಎಲ್ಲ ಮುಗಿಸ್ಬೇಕಂತ ಮಾಡಿದ್ದೆ, ಬಟ್ ಮುಗಿಲೇ ಇಲ್ಲ. ಆರೂವರೆ ಆಗಿತ್ತೇನೋ ಆವಾಗ ಎದ್ದಿದ್ದೆ. ನಿನ್ನೆ ರಾತ್ರಿನ ಬಾಂಡೆ ಎಲ್ಲ ತೊಳೆದು ಇಟ್ಕೊಂಡಿದ್ದೆ. ಗ್ಯಾಸ್ ಎಲ್ಲ ತೊಳ್ಕೊಂಡು, ಗ್ಯಾಸಿನ ಕಟ್ಟೆ ಎಲ್ಲ ತೊಳ್ಕೊಂಡು, ಮನೆ ಎಲ್ಲ ಜೋಡಿಸ್ಕೊಂಡು, ಕಸ ಹೊಡೆದು, ನೆಲ ಒರೆಸಿ, ಬಾಗ್ಲ ಎಲ್ಲ ತೊಳೆದಿದ್ದೆ. ಇವಾಗ ದಿನಾ ಮಳೆ ಆಗತೈತಲ್ಲ, ಹೊರಗೆ ಎಲ್ಲ ರಾಡಿ ಆಗಿಬಿಟ್ಟಿರ್ತೈತಿ, ದಿನಾ ತೊಳೆಯಬೇಕಾಕೈತಿ. ತೊಳೆದು ಜಳಕಕ್ಕೆ ನೀರು ಇಟ್ಕೊಂಡಿದ್ದೆ, ನೀರನ್ನು ಕಾದಿದ್ವು. ಆಮೇಲೆ ಜಳಕ ಮಾಡಿ ಪೂಜೆ ಎಲ್ಲ ಮಾಡಿದೆ. ಪೂಜೆ ಮಾಡಿ ಅಡುಗೆನ ಸ್ಟಾರ್ಟ್ ಮಾಡಿದೆ. ಫಸ್ಟ್ ತರಕಾರಿನ ಎಲ್ಲ ಹೆಚ್ಕೊತೀನಿ. ಈ ಗಜ್ರಿನ ಸಮರ್ಷಗ ಹೆಚ್ಚಾಕತ್ತೀನಿ. ಅವಂಗೆ ಸ್ವಲ್ಪ ಗಜ್ರಿ ಆಲೂಗಡ್ಡೆ ಕುದಿಸಿ ಕೊಟ್ಟರೆ ಇಷ್ಟ ಆಗ್ತೈತಿ, ತಿಂತಾನೆ. ಅವಂಗಂಥೇಳಿ ಒಂದು ಆಲೂಗಡ್ಡೆ ಮತ್ತು ಒಂದು ಕ್ಯಾರೆಟನ್ನು ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಕುದಿಸ್ಕೊಂಡು ಇಟ್ಕೋತೀನಿ. ಅವ ಎದ್ರೆ ತಿನ್ನಕ್ಕೆ ಕೊಟ್ರೆ ಕಾಡಂಗಿಲ್ಲ ಅವ. ಏನಾರ ತಿನ್ನಕ್ಕೆ ಹಾಕೊಟ್ರೆ ಸಾಕು, ಸುಮ್ಮನೆ ಆಟ ಆಡ್ತಾನೆ. ಆಮೇಲೆ ನೆನಪಾತು, ಚಪಾತಿ ಹಿಟ್ಟನ್ನ ಆದಿಟ್ಟ ನಾನು ಈ ಕರಿನ ಮಾಡಿದ್ರಾತಂತ ಹೇಳಿ ಫಸ್ಟ್ ಚಪಾತಿ ಹಿಟ್ಟನ್ನ ನಾದಿ ಇಡಾತೀನಿ. ನಾನು ಪೂಜೆ ಮಾಡೋಕ್ಕಿಂತ ಮುಂಚೆನೇ ಈ ಬ ಗೋಡಂಬಿನ ನೆನೆಸಿ ಇಟ್ಕೊಂಡಿದ್ದೆ, ಅಂದ್ರೆ ನೆನಿತಾವಂಥೇಳಿ. ಬಿಸಿನೀರು ಹಾಕ್ಕೊಂಡ್ರೆ ಒಂದು ಐದು ನಿಮಿಷ ನೆನೆದ್ರೆ ಸಾಕು. ನಾನಿಲ್ಲೇ ತಣ್ಣೀರು ಹಾಕಿ ನೆನೆಸಿ ಇಟ್ಕೊಂಡೀನಿ. ಟೈಮ್ ಇತ್ತಲ್ಲ, ಸೊ ಅದಕ್ಕೆ ನಾನು ತಣ್ಣೀರು ಹಾಕಿ ನೆನೆಸಿ ಇಟ್ಕೊಂಡಿದ್ದೆ. ಚಪಾತಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾದ್ಕೊಂಡು ಈ ಥರ ಮ್ಯಾಲೆ ಎಣ್ಣೆ ಸವರಿ ಈ ಚಪಾತಿ ಹಿಟ್ಟಿನ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹದಿನೈದು ನಿಮಿಷ ಬಿಡ್ತೀನಿ ಅಷ್ಟೆ. ಈಗ ಇದನ್ನು ಕ್ಯಾರೆಟ್ ಮತ್ತು ಆಲೂಗಡ್ಡಿನ ಕಟ್ ಮಾಡ್ಕೋತೀನಿ. ಈ ಥರ ಕಟ್ ಮಾಡ್ಕೊಂಡ್ರೆ ಅವಂಗೆ ಫೋರ್ಕ್ಲೆ ತಿನ್ನೋಕೆ ಈಸಿ ಅನ್ನಿಸ್ತೈತಿ. ತಾನೇ ತಿಂತಾನ, ಅವನ ಕೈಯಾಗ ಕೊಡ್ತೀನಿ ನಾನು ತಿನ್ನೋಕೆ. ಅವ ಏಳೂರಾಗ ಏನಾರ ತಿನ್ನೋಕೆ ರೆಡಿ ಮಾಡಿಟ್ರೆ ಫುಲ್ ನಂಗೇನು ಕಾಡಂಗಿಲ್ಲ, ಅವ ತಿನ್ಕೊತ ಕುಂದಿರ್ತಾನೆ. ನೀರು ಕುದಿಯಾಕಿಟ್ಟಿದ್ದೆ ಈ ಕಡೆ ಗ್ಯಾಸ್ ಮೇಲೆ. ಕುದಿಯೋ ನೀರಿಗೆ ಆಲೂಗಡ್ಡೆ ಮತ್ತು ಕ್ಯಾರೆಟ್ನ ಹಾಕ್ಕೊಂಡೀನಿ. ಸ್ವಲ್ಪ ಆಲೂಗಡ್ಡೆ ಕ್ಯಾರೆಟ್ ಅವನಿಗೆ ಕೊಡ್ತೀನಿ, ಸ್ವಲ್ಪ ಆಲೂಗಡ್ಡಿನ ಈ ಕರಿಗೆ ಯೂಸ್ ಮಾಡ್ಕೊತೀನಿ ನಾನು. ಈ ಥರ ಕ್ಯಾಪ್ಸಿಕಮ್ ಕಟ್ ಮಾಡಿಕೊಂಡು ಒಳಗಿನ ಬೀಜ ಎಲ್ಲ ತೆಗೆಯೋದು ಭಾಳ ಈಸಿ ಅನ್ನಿಸ್ತೈತಿ, ಆರಾಮ್ಸೆ ತೆಗಿಬೋದು. ಈ ಥರ ಸಣ್ಣ ಸಣ್ಣದಾಗಿ ಒಂದೇ ಅಳತಿ ಒಳಗೆ ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೋಬೇಕು. ಎಲ್ಲನೂ ಒಂದೇ ಅಳತಿ ಒಳಗೆ ಕಟ್ ಮಾಡ್ಕೋಬೇಕು. ಎಲ್ಲ ತರಕಾರಿನೂ ನಾನು ಕಟ್ ಮಾಡ್ಕೊತೀನಿ. ಫಸ್ಟು ಕ್ಯಾಪ್ಸಿಕಮ್ ಕಟ್ ಮಾಡಿಕೊಂಡೆ, ಆಮೇಲೆ ಎರಡು ಮೆಣಸಿನ್ಕಾಯಿ ಈ ಥರ ಉದ್ದುದ್ದಾಗೆ ಕಟ್ ಮಾಡ್ಕೊಂಡೀನಿ. ಮತ್ತು ಉಳ್ಳಾಗಡ್ಡಿನೂ ಎಷ್ಟು ಸಣ್ಣ ಆಕೈತಲ್ಲ ಅಷ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು. ಇಲ್ಲ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೂ ನಡಿತೈತಿ. ಪೇಸ್ಟ್ ಮಾಡಿದರೆ ಅಷ್ಟು ಚಲೋ ಅನ್ಸಂಗಿಲ್ಲ ಅಂತ ಹೇಳಿ ನಾನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳತ್ತೀನಿ. ಎರಡು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡೀನಿ ಮತ್ತು ಎರಡು ಟೊಮ್ಯಾಟೊನ ಕಟ್ ಮಾಡ್ಕೊಳಕತ್ತೀನಿ. ಟೊಮೆಟೊನೂ ಅಷ್ಟೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಲ್ಲನೂ ಕಟ್ ಮಾಡಿ ಇಟ್ಕೊಂಡು ಇಲ್ಲಿ ನಾನು ಗೋಡಂಬಿನ ನೆನೆಸಿ ಇಟ್ಕೊಂಡಿದ್ದೆ ಅಲ್ಲ ಒಂದು ಹದಿನೈದು ಇಪ್ಪತ್ತು ನಿಮಿಷ, ಅದನ್ನು ಮತ್ತು ಎರಡು ಸಣ್ಣ ಉಳ್ಳಾಗಡ್ಡಿನ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಇದಕ್ಕೆ ಬೇಕಂದ್ರೆ ಗಸಗಸೆ ಮತ್ತು ಹಸಿಕಾಯಿನ ಹಾಕ್ಕೋಬೋದು. ಅದನ್ನೆಲ್ಲ ಹೆಚ್ಕೊರಾಗ ಇವೆಲ್ಲ ಎಲ್ಲ ಕುದ್ದಿದ್ವು. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡೆ.
ಓ, ಆಲೂಗಡ್ಡೆ ಬೇಕಾ? ಅಲ್ಲಿ ಕುಂದ್ರ ಕೊಡ್ತೇನೆ. ಚಂದ ಕುಂದ್ರ, ಚಂದ ಕುಂದ್ರ ಕೊಡ್ತೇನೆ. ಬೇಕಾ?
Fine, sir. Fine. And one more thing is uh, pharmacy, Sanjeevi Pharmacy, the credit card changes
spoon ಕೊಡಲಿ, ಫೋರ್ಕ್ ಕೊಡಲಿ? ಇದೆ.
So whatever the points conveyed by Guru, I will convey to them. Once they enter, Uh, meanwhile, uh, by tomorrow end of the day, we can.
ಅರ್ಶುಗ ಅವಂಗ ಕೈಲೇ ತಿನ್ನಕ್ಕೆ ಕೊಟ್ರೆ ಸುಮ್ಮನೆ ಕುಂದಿರ್ತಾನೆ, ಏನೂ ಕಾಡ್ಸಂಗಿಲ್ಲ. ಇಲ್ಲೇ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಎರಡು ಲವಂಗ, ಸಾರಿ ನಾಲ್ಕು ಲವಂಗ, ಎರಡು ಏಲಕ್ಕಿ, ಸ್ವಲ್ಪ ಚಕ್ಕಿ, ಪಲಾವ್ ಎಲೆ, ಒಂದು ಪಲಾವ್ ಎಲೆನ ಹಾಕ್ಕೊಂಡೀನಿ. ಅದನ್ನೆಲ್ಲ ಹಾಕಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನೂ ಹಾಕ್ಕೊಂಡೀನಿ. ಹಾಕ್ಕೊಂಡು ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡೀನಿ. ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೋ ಮಟ್ಟ ಬೇಯಿಸ್ಕೋಬೇಕು. ಆಮೇಲೆ ಇದಕ್ಕೆ ಟೊಮ್ಯಾಟೊನೂ ಹಾಕ್ಕೊಂಡೀನಿ. ಟೊಮೆಟೊ ಹಾಕ್ಕೊಂಡು ಸಾ ಟೊಮೆಟೊ ಸಾಫ್ಟ್ ಆಗೋ ಮಟ್ಟ ಬೇಯಿಸ್ಕೋಬೇಕು. ಟೊಮೆಟೊ ಸಾಫ್ಟ್ ಆಗೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡೀನಿ. ಅಂದರೆ ಟೊಮೆಟೊ ಜಲ್ದಿನ ಸಾಫ್ಟ್ ಆಕ್ಕವು. ನಡುವೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಇದನ್ನೆಲ್ಲನೂ ಹಾಕ್ಕೊಂಡು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಬಿಡು ಮಟ್ಟ ಇದನ್ನು ಬೇಯಿಸ್ಕೊಂಡು ಆಮೇಲೆ ಇದಕ್ಕೆ ಆವಾಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಅದ ಜಾರಿಗೆನ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ನೀರನ್ನು ಇದಕ್ಕೆ ಹಾಕ್ಕೊಂಡೀನಿ. ನೀರು ನೋಡ್ಕೊಂಡು ಹಾಕೋಬೇಕು. ನೋಡ್ಬೋದಿಲ್ಲ, ನಾನು ಅದ ಜಾರಿಗೆನ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಇದನ್ನು ನಿಮಗೆ ತಿಕ್ನೆಸ್ ನೋಡಿಕೊಂಡು ನೀರು ಹಾಕೋರಿ. ನಾನಿಲ್ಲಿ ಚಪಾತಿಗೆ ಮಾಡ್ಕೊಳತ್ತಿದ್ದೆ, ಸ್ವಲ್ಪ ಗಟ್ಟಿನ ಬೇಕು ಚಪಾತಿಗೆ. ರೈಸ್ ಜೊತೆ ಆದರೆ ಸ್ವಲ್ಪ ತೆಳ್ಳಗೆ ನಡಿತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೋಬೇಕು. ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ಮೇಲೆ ಸೈಡಿಗೆ ಎಣ್ಣೆ ಬಂದಿರ್ತೈತಿ. ಆಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದು ಮತ್ತು ಆಲೂಗಡ್ಡೆ ಬೇಯಿಸ್ಕೊಂಡಿದ್ದು ಎರಡನ್ನೂ ಹಾಕೋಬೇಕು. ಬೇಕಂದರೆ ಇದಕ್ಕೆ ಬೇರೆ ತರಕಾರಿನೂ ಹಾಕೋಬೋದು, ಬೀನ್ಸ್ ಅಥವಾ ಕ್ಯಾರೆಟ್ ಏನಾದರೂ ಹಾಕೋಬೋದು. ಆಮೇಲೆ ಇದನ್ನು ಒಂದ್ಸಲ ಮಿಕ್ಸ್ ಮಾಡಿ ಇದಕ್ಕೆ ಎಷ್ಟು ನೀರು ಬೇಕಲ್ಲ ನೋಡಿಕೊಂಡು ಹಾಕೋರಿ. ರೈಸ್ಗೆ ಬೇಕಂದ್ರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋರಿ, ಭಾಳ ಚಲೋ ಅನ್ನಿಸ್ತೈತಿ. ನೀರು ಹಾಕಿ ಇದನ್ನು ಮತ್ತೆ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೋಬೇಕು. ನಡುವೆ ಚಮಚಲೆ ಕೈ ಆಡಿಸ್ತಿರ್ಬೇಕು, ಇಲ್ಲಾಂದರೆ ತಳ ಹಿಡಿತೈತಿ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದ್ರೆ ಆಲೂ ಕ್ಯಾಪ್ಸಿಕಮ್ ಕರಿ ರೆಡಿ ಆಯ್ತು. ಇದನ್ನು ನಾವು ಚಪಾತಿ, ಪೂರಿ ಮತ್ತು ಪರೋಟ, ಜೀರಾ ರೈಸ್, ವೈಟ್ ರೈಸ್ ಇದು ಎಲ್ಲದ್ರ ಜೊತೆನೂ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ನಿಸ್ತೈತಿ. ಕ್ಯಾಪ್ಸಿಕಮ್ ಆಲೂ ಕರಿ ರೆಡಿ ಆಯ್ತು. ಈಗ ಚಪಾತಿನ ಮಾಡ್ಕೊತೀನಿ. ಚಪಾತಿ ಹಿಟ್ಟು ನಾದಿಟ್ಟು ಆಲ್ಮೋಸ್ಟ್ ಅರ್ಧ ತಾಸೇನೋ ಆಗಿತ್ತು. ಈಗ ಇದನ್ನು ಸಣ್ಣ ಸಣ್ಣದಾಗಿ ಉಳ್ಳಿ ಮಾಡಿ ಇಟ್ಕೋತೀನಿ.
ಈ ಥರ ಕೈಗೆ ಎಣ್ಣೆ ಹಚ್ಕೊಂಡು ಒತ್ತಿ ಇಟ್ಕೊಂಡು ಆಮೇಲೆ ಒಂದೊಂದು ಉಳ್ಳಿ ತೊಗೊಂಡು ಹಿಟ್ಟು ಹಚ್ಕೊಂಡು ಈ ಥರ ಉದ್ದುದ್ದಾಗೆ ಲಟ್ಟಿಸ್ಕೊತೀನಿ. ಈ ಥರ ಉದ್ದುದ್ದಾಗೆ ಲಟ್ಟಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪನ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಸವರಿ ಒಣ ಹಿಟ್ಟು ಹಚ್ಕೊಂಡು ಈ ಥರ ಒಂದು ಫೋಲ್ಡ್ ಮಡಚ್ಕೊತೀನಿ. ಆಮೇಲೆ ಒಂದೊಂದಾಗಿ ಈ ಥರ ಚಪಾತಿಗತೆ ರೌಂಡಕ್ಕೆ ಲಟ್ಟಿಸ್ಕೊತೀನಿ. ಫುಲ್ ಸಾಫ್ಟಾಗಿ ಬಂದಿದ್ವು ಚಪಾತಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗಿದ್ದು ಚಪಾತಿ. ಚಪಾತಿ ಹಿಟ್ಟು ಸ್ವಲ್ಪ ಜಾಸ್ತಿ ನೆನೆದಿತ್ತು, ಸೊ ಅದಕ್ಕೆ ಚಲೋ ಆಗಿದ್ವು ಅನ್ನಿಸ್ತೈತಿ. ನೋಡ್ಬೋದಿಲ್ಲಿ ಫುಲ್ ಫುಲ್ಕ ಫುಲ್ಕಾಗತ್ತೆ, ಹೊಟ್ಟೆ ಎಲ್ಲ ಉಬ್ಬಿ ಬಂದಿತ್ತು ಚಪಾತಿದು, ಅಷ್ಟು ಮಸ್ತ್ ಆಗಿದ್ವು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಅಂತೂ ಭಾಳ ಮಸ್ತ್ ಅನಿಸ್ತೈತಿ ಚಪಾತಿದು. ನಂಗಂತೂ ಚಪಾತಿಗೆ ಎಣ್ಣೆ ಜಾಸ್ತಿ ಬೇಕು, ನನ್ನ ಹಸ್ಬೆಂಡಿಗೆ ಒಣ ಚಪಾತಿ ಬೇಕು. ನಂಗೆ ಎಣ್ಣೆ ಹಾಕ್ಕೊಂಡು ಬೇಯಿಸ್ತೀನಿ, ಅವ್ರಿಗೆ ಹಂಗೆ ಬೇಯಿಸ್ಕೊಡ್ತೀನಿ. ಇಲ್ಲಿ ಚಪಾತಿ ಎಲ್ಲ ರೆಡಿ ಆಯ್ತು. ಬೆಳಗ್ಗಿನ ನಾನು ಮಾಡಿ ಇಟ್ಬಿಟ್ಟೆ, ಮತ್ತು ಮಧ್ಯಾಹ್ನಕ್ಕೆ ಎಲ್ಲ ಮಾಡ್ಕೊತ ನಿಂದ್ರದಕ್ಕೈತೆ ಅಂಥೇಳಿ ಮಧ್ಯಾಹ್ನಕ್ಕೆ ಮತ್ತು ಬೆಳಗ್ಗೆಗೆ ಎರಡು ಹೊತ್ತಿಗೂ ಆಗುವಂಗೆ ಚಪಾತಿ ಮತ್ತು ಈ ಮಸಾಲ ಕರಿನ ಮಾಡ್ಕೊಂಡು ಇಟ್ಕೊಂಡಿದ್ದೆ.
ಓ ವಾವ್, ಬಾಂಡೆ ತಿಕ್ಕಿದ್ಯಾನ? ತೊಳಿಬೇಕನ ಈಗ? ಹೆಂಗೆ ತೊಳಿತೇನ? ಹಂಗೆ ತೊಳಿತೇನ ಬಾಂಡೆ? ನೀ ತೋರಿಸಿ ಹೆಂಗೆ ತೊಳಿತೀನಿ? ಹಂಗೆ ತೊಳಿತೇನ? ಎಷ್ಟದಾವ ಬಾಂಡೆ? ಭಾಳ ಅದಾವ. ಒಂದೈತಿ ನೋಡಲ್ಲ, ಎಷ್ಟದಾವ, ಭಾಳ ಅದಾವು, ಭಾಳ ಅದಾವ ಬಾಂಡೆ. ಚಾ ಮಾಡಿದ್ದೈತ್ನ ಮತ್ತೆ? ಚಾ ಮಾಡಿದ್ದ ಮತ್ತೆ ಅದ್ರಾಗ ಇಡ್ಲ್ಯಾ ತೊಳೆದ? ಹಾಂ. ಓ
ಅರ್ಶಿನ ಕರ್ಕೊಂಡೆ ನಾನು, ಅರ್ಬಿನೂ ಒಗೆದು ಹಾಕಿದೆ ಮತ್ತು ಬಾಂಡೆ ಎಲ್ಲ ತೊಳ್ಕೊಂಡು ಗ್ಯಾಸಿನ ಕಟ್ಟೆ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡೀನಿ. ಮಧ್ಯಾಹ್ನಕ್ಕೆ ಸ್ವಲ್ಪ ಅನ್ನ ಮಾಡಿ ಇಟ್ಟ, ಅನ್ನಕ್ಕಿಟ್ಟು ಅಲ್ಲೇ ಅಡುಗೆ ಮನೆಯೊಳಗೆ ಕುಂತಿದ್ವಿ ಇಬ್ಬರು ಮಾಡಿ ಮಾತಾಡ್ಕೊತ.
ನಿನ್ನ ಪ್ಯಾಂಟಿಗೆ ಬಿದ್ದೈತನ ಕೆಳಗೆ? ನೀನೇ ಇರಿಸ್ಕೊಂಡು
ಏನೂ ತಿಳಿಯಂಗಿಲ್ಲ ಅವನ ಮಾತು, ಸುಮ್ಮನೆ ಸೊನ್ನೆ ಮಾಡ್ತಿರ್ತಾನೆ ಎಲ್ಲದಕ್ಕೂ,
ಏನು ಮಾಡಿದ್ವಿ ಇಷ್ಟೊತನ?
ಒಂಥರ ಬೇರೆ ಭಾಷೆ ಮಾತಾಡ್ದಂಗೆ ಮಾತಾಡ್ತಾನೆ.
ಬಾಂಡೆ ತೊಳೆದ್ವಿನ? ಮತ್ತೇನು ಮಾಡಕ್ಕಿಟ್ಟೇನು ಕುಕ್ಕರ್ದಾಗ? ಕುಕ್ಕರ್ದಾಗ ಅಮ್ಮು ಮಾಡ್ತಿದ್ನಾ? ಅದನ್ನು ಹೆಂಗೆ ಸ್ಮ್ಯಾಶ್ ಮಾಡಿ ತಿನ್ನಿಸ್ತೀನಿ ನಿಂಗೆ? ಹೊ ಹಂಗೆ ತಿನ್ನಿಸ್ತೀನ? ಹಂಗೆ ತಿಂದ್ಬಿಡ್ತೀನಿ. ಹೆಂಗೆ ಪಟ ಪಟ ಹೆಂಗೆ ತೊಳೆದೆನ ಬಾಂಡೆ? ಹೆಂಗೆ ತೊಳೆದೆ? ಹಂಗೆ ತೊಳೆದೆನ? ಹ್ಞೂ.
ಮತ್ತೀಗ ಏನು ಮಾಡೋಣ? ಅಮ್ಮು ತಿನ್ನೋಣ. ಹಾಂ, ಬಾಯ್ ಬಾಯ್ ಹೇಳ ಮತ್ತೆ.
Baba.
ಮಮ್ಮು ತಿಂತೀವಿ ಹೇಳ, ಮಮ್ಮು ತಿಂತೀವಿ,
Mama.
ಆಮೇಲೆ ಸಿಗ್ತೀವಿ. ಬಾಯ್ ಬಾಯ್ ಬಾಯ್.
Baba.
ಉಮ್ಮ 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 ಹೆಂಗೆ ಕೊಡೆ ಕೊಡು, ಉಮ್ಮ ಕೊಡು.
Ba.
ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.